ಕಾಯ್ವಲ್ಲ. ಇಲ್ಲಿಚೆ ಆಯ್ತಾ ಕುಡ್ದು? ನೀರೆಲ್ಲ ವೇಸ್ಟ್ ಆಗ್ತೈತಲ್ಲ, ಎಲ್ಲ ಕುಡ್ಕೊಳ್ಳೋಣ ಅಂತ ಅಲ್ವಾ ಜೂಜಿ? ಜೂಜಿ, ಸ್ನಾನ ಮಾಡ್ಕೊಬಿಡು. ಓ ಓ ಓ, ಏನು ಇಲ್ಲ, ಹೋಗಲಿ. ನಾನೇ ಆ ಸೌಂಡ್ ಮಾಡಿದ್ದು. ಸಾಕಾಗಿಲ್ಲ ನೀರು? ಕುಡಿ ಕುಡಿ, ಹೊಟ್ಟೆ ತುಂಬ ಕುಡಿ. ಬಟ್ಲಲ್ಲಿಟ್ರೆ ನೀರು ಕುಡಿಯಲ್ಲ. ಬೊಕ್ಕ ನೋಡಿ ಹೆಂಗಾಗದೆ, ಎಲ್ಲ ಗಲೀಜ್ ಮಾಡ್ಕೊಂಡು ಗಬ್ಬಿ. ಓ ಓ ಓ ಓ ಓ ಓ, ಕಚ್ಬಿಡ್ತಾಳೆ ಕಚ್ಬಿಡ್ತಾಳೆ. ಅಯ್ಯೋ ಅಯ್ಯಪ್ಪ. ಮೂಳೆ ಮೂಳೆ. ಸಂಡೆ ಅಲ್ವಾ ಇವತ್ತು, ಮೂಳೆ ಕಡಿಯೋಕ್ಕೆ. ಅದ್ ಬಿಡು, ಆಗಲ್ಲ, ಗಟ್ಟಿ ಇಲ್ಲ, ಚಿಕ್ಕದಲ್ಲ ಇನ್ನ ಆಗಲ್ಲ. ಓಹೋ ಹೋ, ಬಿಡು, ಆಯ್ತು. ಓ, ಕಟ್ ಮಾಡ್ಬಿಟ್ಲು ಎಲೆ ಸೋಡೆ. ಅಯ್ಯೋಜ್ಜ, ಕಾಯ್ಬಿನ ಏನು ಇಲ್ಲ ಬಿಡೆ. ಅಯ್ಯೋ ಬಾ ನಡಿ, ಹೋಗೋಣ ನಡಿ, ಹೋಗೋಣ ನಡಿ. ಪಾಪ ಇದೆಲ್ಲ ಎಲ್ಲ ಕಡಿದ್ ಮಾಡ್ಬೇಕಿತ್ತು. ಜೂಜಿ ದಕ್ಕಲ್ಲ ಸಾರಿ.
ಬಿಡು. ಅಯ್ಯೋ, ಈಗ ನೀರು ಕುಡಿಯಕ್ಕೆ ಬಂದ, ಖಾಲಿ ಆಯ್ತು ಎಲ್ಲ, ಹೋಗು.
ನೋಡಿ ಫ್ರೆಂಡ್ಸ್, ನಾನೆಲ್ಲ ನೀರು ಕುಡಿದು ಬಿಟ್ಟೆ ಅಂತ ಯಾಕೆ ಪೋಸ್ಟ್ ಕೊಡಕ್ ಬಂದಾಳೆ.
ಕುಡಿದ್ ಬಿಡೋದು, ಆಮೇಲೆ ಬಾಯಾರಿಕೆ ಆಯಿತು ಅಂತ ನೀರು ಕುಡಿಯೋದು. ಆ ಬಟ್ಲಲ್ಲಿಟ್ರು ಕುಡಿಯಲ್ಲ ನೀರು. ಆಯ್ತು ಹೋಗು. ಏನಾದರೂ ಮಾಡಿದ್ರು ಹತ್ರ ಬರ್ತಾಳೆ, ಮಾಡ್ತಾಳೆ. ಏಯ್, ಹುಷಾರು ಬಿಡುಮ.
ಕೈ ಬರ್ರಿ.
ಕ್ಲೀನ್ ಮಾಡ್ತಾ ಇದ್ರೆ ನಿನ್ನೇನು? ಅಯ್ಯೋ ಅಯ್ಯಪ್ಪ, ಮುಳ್ತಂತಿ ಇದೆ ಅಲ್ಲಿ.
ಎಲ್ಲಿ ನಾನು ಕೈ ಎತ್ತು ಆಮೇಲೆ ನಿನ್ ಕೈ.
ಖುಷಿ ಆಗ್ಬಿಟ್ಟವಳು ಇವತ್ತು, ಖುಷಿ.
ಜೋಶಲ್ಲಿದ್ದಾನೆ. ವಾದ್ಯ ಬಿಡ್ತೀನಿ.
ಏ ಅಮ್ಮ.
ತಗೋ ತಗೋ, ಇಲ್ಲಿ ಇಲ್ಲಿ, ಇಲ್ಲಿ ಅಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಹಾಕ್ಬೇಕು.
ಹಾಂ, ಅಲ್ಲ ಹಾಕ್ತಾಳೆ. ಬಾ, ಆಯ್ತು ಬಾ. ಏ ಪುರೇ ಜೂಜಿ ಜೂಜಿ ಕಾಯ್.
ಖುಷಿಯಲ್ಲಿದ್ದಾನೆ, ಜೋಶ್ ಜೋಶ್ ಅಂತ. ಅಯ್ಯೋ.
ಮಣ್ಣು ಸ್ನಾನ ಮಾಡಿಸ್ಬೇಕು ಅದಕ್ಕೀಗ. ಗಲೀಜಾದ್ಲೀಗ. ಏಯ್, ಏಮ Sachin?
ನೀನ್ ಎಷ್ಟು ಬೈತೆ ನಾನು.
ಸಾಕು ಬಾ, ಆಯ್ತು. ಮಣ್ಣೆಲ್ಲ ಹಾಕ್ಬಿಟ್ಟಲ್ಲೋ. ಏಯ್ ಜೂಜಿ, ಏ ಜಮ, ಹಿಂಗೆ ಆಟ ಆಡ್ಕೊಂಡಿರಿ, ಟೈಮ್ ಆಯ್ತು. ಎತ್ಕೊ ಬಾ. ಏ ಬಾರ, ಕರಿಯೋ ಬರ್ತದೆ.